ನೆಕ್ಸ್ಟ್ ಮತ್ತೆ ಸರ್ ಲಿಸ್ಟಲ್ಲಿ ಲಕ್ಷ್ಮಣ್ ಸವದಿ ಅವರೇ.
ನೆಕ್ಸ್ಟ್ ಲಕ್ಷ್ಮಣ್ ಸವದಿನ ಸರ್, ಲಕ್ಷ್ಮಣ್ ಸವದಿನ ಸರ್ ನೆಕ್ಸ್ಟ್.
ಲಕ್ಷ್ಮಣ್ ಸವದಿ ಅವರು ಹಿರಿಯರಿದ್ದಾರೆ, ದೈಹಿಕವಾಗಿ ಅವ್ರು ಅಲ್ಲಿದ್ದರೂ ಕೂಡ ಅವ್ರ ಮನಸ್ಸು ಕೂಡ ಅವ್ರದ್ದು BJPಲೇ ಇರ್ತದೆ. ಅವ್ರು ಏನಾರ ಹೇಳಿಕೆ ಕೊಡ್ಬೋದು, ಆದರೆ ಮುಂದೆ ಏನಾಗ್ತದೆ ಅಂತಕ್ಕಂಥದ್ದು ಕಾಲವೇ ಎಲ್ಲದಕ್ಕೂ ಕೂಡ ಉತ್ತರವನ್ನು ಕೊಡ್ತದೆ. ಆದರೆ ನಾವು ಯಾರಿಂದಲೂ ಕೂಡ ಹುಡ್ಕೊಂಡು ಹೊರಟಿಲ್ಲ. ಇವತ್ತು ಭಾರತೀಯ ಜನತಾ ಪಾರ್ಟಿ ಕಳೆದ ವಿಧಾನಸಭಾ ಚುನಾವಣೆ ಹಿನ್ನಡೆ ಆದರೂ ಸಹ ಇವತ್ತು ಮತ್ತೊಮ್ಮೆ ಎಲ್ಲ ಕಾರ್ಯಕರ್ತರು ಇವತ್ತು ಉತ್ಸಾಹದಲ್ಲಿದ್ದಾರೆ. ಯಾರೇ ಬಂದರೂ ಕೂಡ ಸ್ವಾಗತನ ಮಾಡ್ತೇವೆ. In the interest of the nation, ರಾಷ್ಟ್ರದ ಹಿತದೃಷ್ಟಿಯಿಂದ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವ ಸದುದ್ದೇಶ ಇಟ್ಕೊಂಡು ಯಾರೇ ಮುಂದೆ ಬಂದರೂ ಸಹ ಅವರನ್ನು ಸ್ವಾಗತವನ್ನು ಮಾಡ್ತೇವೆ.
ಸರ್ ಏನೋ
ಜನಾರ್ದನ್ ರೆಡ್ಡಿ ಅವರು ಮಾತಾಡಿದ್ದಾರೆ.
ಏನಣ್ಣ?
ಜನಾರ್ದನ್ ರೆಡ್ಡಿ ಅವರು ಮಾತಾಡಿದ್ದಾರೆ.
ಇಲ್ಲಪ್ಪ, ಚರ್ಚೆ ಮಾಡ್ತೇವೆ.
ಸರ್, ಕಾಂಗ್ರೆಸ್ ಅವರು ಆರಂಭದಲ್ಲಿ ಹೇಳ್ತಾ ಇದ್ರು ಬಿಜೆಪಿ ಸಾಕಷ್ಟು ಶಾಸಕರು ಬರ್ತಾರೆ ಅಂತ ಹೇಳಿದ್ರು, ಆಪರೇಷನ್ ಶುರು ಮಾಡಿದೀವಿ ಅಂತ ಹೇಳ್ತಾ ಇದ್ರು, ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿ ಸಾಕಷ್ಟು ಬಿಜೆಪಿ ಶಾಸಕರು.
ಫಸ್ಟು ಇರೋರನ್ನ ಉಳಿಸ್ಕೊಳ್ಳಿ ಕಾಂಗ್ರೆಸ್ ಪಕ್ಷದವರು, ಮಾನ್ಯ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. 136 ಸ್ಥಾನಗಳಿಂದ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಜನ ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಬಡವ್ರ ಮೆಚ್ಚೋ ರೀತಿ, ರೈತರು ಮೆಚ್ಚೋ ರೀತಿಯಲ್ಲಿ ಒಳ್ಳೆ ಆಡಳಿತನ ಕೊಡಲಿ, ಒಳ್ಳೆ ಕಾರ್ಯಕ್ರಮನ ಕೊಡಲಿ. ಇನ್ನೂ ಎಷ್ಟು ದಿನ ಗ್ಯಾರಂಟಿ ಗ್ಯಾರಂಟಿ ಅಂದ್ಕೊಂಡು ಜನರ ಕಿವಿ ಹೂ ಮುಡಿಸ್ತಕ್ಕಂಥ ಕೆಲಸ ಮಾಡ್ತೀರಿ? ಇರೋ ಶಾಸಕರನ್ನ ನೀವು ಕಾಪಾಡ್ಕೊಳ್ಳಿ. ಆದರೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಪಕ್ಷ ಎಲ್ಲ ಮುಖಂಡು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ನರೇಂದ್ರ ಮೋದಿಜಿಯವರ ಕೈಯನ್ನು ಬಲಪಡಿಸ್ತಕ್ಕಂಥ ಕೆಲಸ ನಾವು ಮಾಡೋರಿದ್ದೇವೆ, ಯಶಸ್ವಿಯಾಗಿ ಮಾಡ್ತೇವೆ.
ಸರ್ ನಿನ್ನೆ ಜಿಲ್ಲಾ ಸಚಿವರು ಹೇಳಿದ್ದಾರೆ, ಅಂದರೆ ಶೆಟ್ಟರ್ನ ಕರೆಯುವಂಥ ಪರಿಸ್ಥಿತಿ ಬಂದಿದೆ, ಬಹುಶಃ ಆಗಾಗ ಏನೋ ಪರಿಸ್ಥಿತಿ ಎದುರಾಗಿರ್ಬೋದೇನೋ ಅಂತ ಹೇಳ್ಬಿಟ್ಟು ಆ ಥರ ಒಂದು ದುರ್ಬಳಕೆ ಮಾಡ್ಕೊಂಡು ಸಚಿವರುಗಳಿರುವಂಥದ್ದು
ಯಾರು ಹೇಳಿದ್ದಾರೆ?
ಮಧು ಬಂಗಾರಪ್ಪ.
ಬಿಜೆಪಿಯ ಚಾಳಿ ಈ ಥರ ಹೆದರ್ಸ್ಬಿಟ್ಟು ಮಾಡೋವಂಥದ್ದು ಪಕ್ಷಕ್ಕೆ ಸೇರ್ಪಡೆ, ಬಹುಶಃ ಶೆಟ್ಟರ್ಗೆ ಅದೇ ಪರಿಸ್ಥಿತಿ ಬಂದಿರ್ಬೋದೇನೋ ಅಂತ.
ಭಾಳ ಮುತ್ಸದ್ದಿ ರಾಜಕಾರಣಿಗಳು ಜಿಲ್ಲಾ ಸಚಿವರು. ನಾವು ಅವ್ರ ಬಗ್ಗೆ ಹೆಚ್ಚೇನು ಹೇಳೋದಕ್ಕೆ ಇಚ್ಛೆಪಡೋದಿಲ್ಲ. ಅವರ ಮಾತುಗಳಿಗೆ, ಅವರ ಹೇಳಿಕೆಗಳಿಗೆ, ಅವರ ನಡತೆಗೆ ಮುಂದಿನ ಲೋಕಸಭಾ ಚುನಾವಣೆ ನಾವು ಉತ್ತರವನ್ನು ನೀಡ್ತೇವೆ. ನಮ್ಮ ಶಿವಮೊಗ್ಗ ಜಿಲ್ಲೆಯ ಮುಖಂಡರು, ಭಾರತೀಯ ಜನತಾ ಪಕ್ಷದ ಮುಖಂಡರು ಮತ್ತು ಮತದಾರರು, ಪ್ರಜ್ಞಾವಂತ ಮತದಾರರಿದ್ದಾರೆ. ಇವತ್ತು ಜಿಲ್ಲಾ ಸಚಿವರು ಯಾವ್ಯಾವ ಸಂದರ್ಭ ಹೇಳಿಕೆ ನೀಡ್ತಾ ಇದ್ದಾರೆ. ನಾನು ಇದ್ರ ಬಗ್ಗೆ ಏನೇನು ಹೆಚ್ಚೇನು ಉಲ್ಲೇಖ ಮಾಡೋಕ್ಕೆ ಹೋಗೋದಿಲ್ಲ. ಎಲ್ಲದಕ್ಕೂ ಕೂಡ ಜನ ಉತ್ತರವನ್ನು ಕೊಡ್ತಾರೆ.